Yuvarathna awards ಎರಡು ಸಾವಿರದ ಇಪ್ಪತ್ತೈದು. ಪ್ರಾಯೋಜಕರು E V partner A one Star Power Plus, the new revolution.
ಎಲ್ರಿಗೂ ನಮಸ್ಕಾರ. ಜಿ ಟಿ ವಿ ಕನ್ನಡ ಯುವರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು ಆದ ಶ್ರೀ ಸದಾನಂದ ಗೌಡ್ರೆ, ಚಲನಚಿತ್ರ ಪ್ರಖ್ಯಾತ ನಟಿ ಸಹೋದರಿ ಸುಧಾರಾಣಿಯವರೇ, ಮಿತ್ರ ಅಜಯ್ ರಾವ್ ಅವರೇ, ರವಿ ಅವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಸಾವಿರ ಮೈಲಿಯ ಪ್ರಯಾಣವಾದರೂ ಮೊದಲ ಹೆಜ್ಜೆಯಿಂದಲೇ ಪ್ರಾರಂಭ ಆಗಬೇಕು. ಹಾಗೆ ಆತ್ಮವಿಶ್ವಾಸದಿಂದ ನಾವೆಲ್ಲರೂ ಸಕಾರಾತ್ಮಕವಾಗಿ ಚಿಂತಿಸಿದ ಪರಿಣಾಮ ಬದುಕಿನಲ್ಲಿ ನಾವು ಒಂದು ಹೆಜ್ಜೆ ಮುಂದೆ ಬಂದಿದ್ದೇವೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಯಾವಾಗಲೂ ಒಂದು ಮಾತು ಹೇಳ್ತಿರ್ತಾರೆ, ಭಾರತ ಆತ್ಮನಿರ್ಭರ ಭಾರತ ಆಗಬೇಕು, ವಿಶ್ವಗುರು ಭಾರತ ಆಗಬೇಕು. ಹನ್ನೊಂದನೇ ಸ್ಥಾನದಲ್ಲಿದ್ದಂಥ ಭಾರತ ಜಾಗ ಜಾಗತಿಕ ಆರ್ಥಿಕ ಶಕ್ತಿಯಾಗಿ ನಾಲ್ಕನೇ ಸ್ಥಾನಕ್ಕೆ ಬಂದಿದೆ. ಇನ್ನು ನಮ್ಮ ಮುಂದೆ ಇರೋದು ಒಂದು ರಾಷ್ಟ್ರವಾಗಿ ಜರ್ಮನ್, ಚೀನಾ ಮತ್ತು ಅಮೇರಿಕ. ಇನ್ನು ಕೆಲವೇ ಒಂದೆರಡು ವರ್ಷಗಳಲ್ಲಿ ನಾವು ಜರ್ಮನ್ ಹಿಂದೆ ಹಾಕ್ತೇವೆ. ಚೀನಾ ಮತ್ತು ಅಮೇರಿಕವನ್ನು ಹಿಂದೆ ಹಾಕಬೇಕು ಅಂದರೆ ಭಾರತದ ನೂರ ನಲವತ್ತು ಕೋಟಿ ಭಾರತೀಯರು ತಮ್ಮ ಬದುಕಿನಲ್ಲಿ ಒಂದು ಹೆಜ್ಜೆ ಮುಂದೆ ಬಂದರೆ ಭಾರತ ನೂರ ನಲವತ್ತು ಕೋಟಿ ಹೆಜ್ಜೆ ಮುಂದೆ ಹೋಗುತ್ತೆ. ನೀವು ಮಾಡಿರುವ ಸಾಧನೆ ಉಳಿದವರಿಗೆ ಪ್ರೇರಣೆ ಆಗಲಿ, ಅವರು ಕೂಡ ಬದುಕಿನಲ್ಲಿ ಸಕಾರಾತ್ಮಕ ಹೆಜ್ಜೆ ಇಡೋದಕ್ಕೆ ಸ್ಫೂರ್ತಿ ನೀಡಲಿ ಅಂತ ಹಾರೈಸಿ ಎಲ್ಲ ಸಾಧಕರಿಗೆ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ದ್ವಿಚಕ್ರ ವಾಹನ ಸವಾರರಿಗೆ ಗುಡ್ ನ್ಯೂಸ್. ಕಡಿಮೆ ದರದಲ್ಲಿ ನಿಮ್ಮದಾಗತ್ತೆ ಎಲೆಕ್ಟ್ರಿಕ್ ಸ್ಕೂಟರ್. ಕೇವಲ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ದೊರೆಯಲಿದೆ A one Star Power Plus. App download ಮಾಡಿ ಈಗಲೇ ನಿಮ್ಮ ಇವಿ ಸ್ಕೂಟರ್ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine four zero three eight nine two three double three.